Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾನು ವ್ಲಾಗ್ನ ಇವಾಗ ಏಳುವರೆಯಿಂದ ಶುರು ಮಾಡ್ತಾ ಇದ್ದೀನಿ. ಇನ್ನೂ ಪ್ರಮೋದ್ ಅವರು ಬಂದಿಲ್ಲ. ಆ, ನನಗಂತೂ ಬೆಡ್ ಮೇಲಿಂದ ಕೆಳಗಡೆ ಇಳಿದ್ರೆ ಸಾಕು, ಆ, ಚಳಿ ನಡಗ ಶುರುವಾಗ್ತಾ ಇದೆ. ಅದಕ್ಕೆ ನಾನು ಬೆಳಗ್ಗೆಯಿಂದ ವ್ಲಾಗೇ ಮಾಡಿರಲಿಲ್ಲ, ಜಸ್ಟ್ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಅಷ್ಟೇ. ಅದಕ್ಕೂ ಅನ್ಬೇಡಿ ಆಮೇಲೆ ಆ, ನೀವೆಲ್ಲ ವಿಡಿಯೋದಲ್ಲಿ ಬೇಗ ತೋರಿಸ್ಬಿಟ್ರಿ, ಕಣ್ಣು ಬಿದ್ದು ಬಿಡ್ತು, ಅದಕ್ಕೆ ಹಿಂಗಾಗಿದೆ ಅಂತ. ಆ ಕಾರಣಕ್ಕಲ್ಲ. ಇವಾಗ ಏನು ವೆದರ್ ಇದೆ, ಈ ವೆದರ್ ಇವಾಗಿಂದ ಅಂತಲ್ಲ, ಮುಂಚೆಯಿಂದನೂ ಈ ವೆದರ್ ಟೈಮಲ್ಲಿ ನನಗೆ ಆಗಲ್ಲ. ಏನಕ್ಕಂದರೆ ನನ್ನ ಬಾಡಿನೇ ಆಲ್ರೆಡಿ ಕೋಲ್ಡ್ ಬಾಡಿ, ಅದರಲ್ಲೂ ಇನ್ನೂ ಕೋಲ್ಡ್ ಜಾಸ್ತಿ ಆದಾಗ ಕೋಲ್ಡ್ ಜಾಸ್ತಿ, ಇನ್ನೂ ಜಾಸ್ತಿ ಫೀವರು, ತಲೆನೋವು, ಕೋಲ್ಡು, ಕೆಮ್ಮು ಎಲ್ಲ ಶುರುವಾಗುತ್ತೆ. ಅಷ್ಟೇ ರೀಸನ್ನು, ಕಣ್ಣು ಬಿದ್ದಿದೆ ಅದು ಇದು ಏನೂ ಇಲ್ಲ. ಆ, ಸರಿ ಹೋಗುತ್ತೆ. ಇವಾಗ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ತ್ರೀ ಡೇಸಿಂದ, ಇವಾಗ ಓಕೆ, ಪರವಾಗಿಲ್ಲ. ಸ್ವಲ್ಪ ಕೋಲ್ಡ್ ಹೋದರೆ ಮುಗೀತು, ತಲೆನೋವೆಲ್ಲ ಕಡಿಮೆ ಆಗಿದೆ. ಕೋಲ್ಡ್ ಆಗಿದೆ, ಒಳ್ಳೇದಾಯಿತು. Because heavy ಕಫ ಬ್ಲಾಕ್ ಆಗಿತ್ತು ಅನಿಸುತ್ತೆ, ಅದಕ್ಕೆ ನನಗೆ ಜಾಸ್ತಿನೇ ಆಗಿರಲಿಲ್ಲ. ಮತ್ತು ಜ್ವರ ಗಿರ ಜ್ವರ ಎಲ್ಲ ಕಡಿಮೆ ಆಗಿದೆ. ಆ್ಯಂಡ್ ಏನೊಂದು ಕಮೆಂಟ್ ಮಾಡಿದ್ರಿ, ನೀವು ಯಾವ ಕಾರ್ನ ತೊಗೋತಾ ಇದ್ದೀರಾ ಅಂತ, ಯಾ ತೊಗೊಂಡಿದ್ದೀರಾ ಅಂತ ಹೇಳಲೇ ಇಲ್ಲ ಅಂತ. ನಾನು ಬುಕ್ ಮಾಡೋಕ್ಕೆ ಹೋದಾಗಲೇ ಆಲ್ರೆಡಿ ಹೇಳಿದೆ, ಈ ಕಾರ್ನ ಬುಕ್ ಮಾಡಿ ಬಂದಿದ್ದೀವಿ ಅಂತ. ಸೊ ಮೇ ಬಿ ಅವ್ರ vlog ನೋಡಿಲ್ಲ ಅನಿಸುತ್ತೆ. ನಾವು ತೊಗೊಂಡಿರೋ ಕಾರ್ ಬಂದು ಟಾಟಾ ಕಂಪ್ನಿದು Altroz X M S plus ಅಂತ ಆ, ಅದ್ರ ಫುಲ್ ನೇಮು. ನಾವು ಅದರಲ್ಲಿ ಮೂರು ವೇರಿಯಂಟ್ ಇದೆ. ಒಂದು ನಾರ್ಮಲ್ ಇರುತ್ತೆ, ಒಂದು ಮಿಡ್ ವೇರಿಯಂಟು, ಒಂದು ಟಾಪ್ ಎಂಡ್ ಇರುತ್ತೆ. ನಾವು ಮಿಡ್ ವೇರಿಯಂಟ್ ತೊಗೊಂಡಿದ್ದೀವಿ. ಸೊ ಮತ್ತು ಇನ್ನು ಶೋರೂಮಿಂದನೇ ಎಲ್ಲ ಲೋಡೆಡ್ ಆಗಿ ಬರಲಿ ಅಂದ್ಬಿಟ್ಟು ಸೀಟ್ ಕವರ್, ಸಿಸ್ಟಮ್ಮು, ಕೆಳಗಡೆ ಏನಪ್ಪ ಫುಟ್ಗೆ ಇರುತ್ತಲ್ಲ ಫುಟ್ ಮ್ಯಾಟು, ಹಿಂದ್ಗಡೆ ಇನ್ನೊಂದು ಆಮ್, ಅದು ಏನಂತಾರಪ್ಪ ಅದು ಗೊತ್ತಿಲ್ಲ ನನಗೆ. ಹಿಂದ್ಗಡೆ ಅದು ಕ್ಲೋಸ್ ಇರಲಿಲ್ಲ. ಅದು ಪ್ರತಿಯೊಂದು ಎಲ್ಲ ನಾವು ಎಕ್ಸ್ಟ್ರಾ ಆಕ್ಸೆಸರೀಸ್ ಎಲ್ಲನೇ ಇನ್ಕ್ಲೂಡ್ ಮಾಡಿ ಹಾಕ್ಸಿರೋದು, ಯಾವುದು ಹೊರಗಡೆ ಬೇಡ ಅಂತ. ಆಲ್ಮೋಸ್ಟು ನಾನು ಹೋದಾಗ ಕಾರ್ಗಳು ಸುಮಾರು ಡೆಲಿವರಿ ಆಯಿತು. ಅವರೆಲ್ಲ ಏನು ಆಕ್ಸೆಸರೀಸ್ ಹಾಕ್ಸ್ಕೊಂಡಿರಲಿಲ್ಲ, ಎಲ್ಲ ಮೇ ಬಿ ಔಟ್ಸೈಡ್ ಹಾಕ್ಸ್ಕೋತಾರೆ ಅನಿಸುತ್ತೆ. ಬ್ರ್ಯಾಂಡ್ is A brand ಅಲ್ವಾ, ಸೊ ಅದಕ್ಕೆ ನಾವು ಅಲ್ಲೇ ಹಾಕ್ಸ್ಕೊಂಡಿದ್ದೀವಿ. ಆ್ಯಂಡ್ ನನ್ನ ಮನೇಲಿ ಏನೂ ಕೆಲಸ ಮಾಡೋಕ್ಕಾಗ್ತಿಲ್ಲ, ಅಡುಗೆನೂ ಮಾಡೋಕ್ಕಾಗ್ತಿಲ್ಲ. ನಿನ್ನೆ ಪ್ರಮೋದ್ ಅವ್ರು ಬೇರೆ ಬಂದಿದ್ದು ಲೇಟು, ಊಟಕ್ಕೆ ಕಾಯ್ಕೊಂಡಿದ್ದೀನಿ ನಾನು. ಅವರು ಊಟನೂ ಏನೂ ಪಾರ್ಸೆಲ್ ತರಲಿಲ್ಲ. ಸೊ ನಂಗೆ ಗೊತ್ತಾಗೋಯ್ತಲ್ಲ ಲೇಟ್ ಆಯಿತು ಅಂತ, ನಾನೇ ಸ್ವಿಗ್ಗಿಲಿ ಸ್ವಲ್ಪ ಆರ್ಡರ್ ಮಾಡಿಕೊಂಡು ತಿಂದು ಟ್ಯಾಬ್ಲೆಟ್ ನುಂಗ್ಬಿಟ್ಟು ಮಲ್ಕೊಂಡೆ. ಆಮೇಲೆ ಬಂದು ಅವ್ರಿಗೆ ಹೇಳ್ದೆ, ಈ ಥರ ಯಾರೋ ಕೇಳಿದ್ದಾರೆ, ಅವ್ರಿಗೆ ಆನ್ಸರ್ ಮಾಡಿ ಅಂತ. ಅದಕ್ಕೆ ಅವರು ಹೇಳ್ಬಿಟ್ಟು ವೀಡಿಯೋನ ಎಂಡ್ ಮಾಡಿದ್ರು. ಮತ್ತು ನನಗೆ ಕೆಲಸ ಏನೂ ಮಾಡೋಕ್ಕಾಗ್ತಿಲ್ವಲ್ಲ, ಸೊ ಅದಕ್ಕೆ ಕೆಲಸದವ್ರನ್ನ ಅಪಾಯಿಂಟ್ ಮಾಡಿದ್ದೀವಿ.
ನಾಳೆಯಿಂದ ಕೆಲಸದ ಆಂಟಿ ಬರ್ತಾರೆ. ಕಸ ಗುಡಿಸಿ, ಮನೆ ಸೀಟಿ, ಪಾತ್ರೆ ಬೆಳಗಿ, ಬಟ್ಟೆ ತೊಳಿಬೇಕು. ಎವ್ರಿ ಡೇ ಮಾಡಬೇಕು. ಮಂಡೇ ಟು ಫ್ರೈಡೇ ಹೇಳಿದ್ದೀವಿ. ಏನಕ್ಕೆ ಅಂದರೆ ಸ್ಯಾಟರ್ಡೆ ಸಂಡೇ ನಾವೇ ಮನೇಲಿರಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಫೈವ್ ಡೇಸ್ಗೆ ಹೇಳಿದ್ದೀವಿ ಸಾಕು ಅಂತ. ಅವರು ನಾಳೆಯಿಂದ ಬರ್ತಾರೆ ಕೆಲಸದ ಆಂಟಿ. ಅದಕ್ಕೆ ನಾನೇನು ಕ್ಲೀನ್ ಮಾಡಿಲ್ಲ, ಅವರೇ ಬಂದು ನಾಳೆಯಿಂದ ಕ್ಲೀನ್ ಮಾಡ್ಕೋತಾರೆ. ನಿಮಿಷ ಕಂಟಿನ್ಯೂಸ್ ಆಗಿ ಎಷ್ಟು ನಿಮಿಷ ಮಾತಾಡ್ತಿದ್ದೆ ಅಲ್ವಾ ಗೈಸ್ ನಾನು. ಇವಾಗ ಕಂಟಿನ್ಯೂಸ್ ಆಗಿ ಮಾತಾಡೋಕ್ಕೆ ಆಗಲ್ಲ. ಅದು ಎವ್ರಿ ಡೇ ನಾನು ಬಿಸಿನೀರು ಕುಡಿಯೋದು, ಆದ್ರೂ ಇಷ್ಟೊಂದು ಕೋಲ್ಡು, ಕೆಮ್ಮು, ಜ್ವರ ಅಂದರೆ ನನಗೇನೆ ಅದು ಸರ್ಪ್ರೈಸಿಂಗು. ಎಲ್ಲರೂ ಹೇಳ್ತಾರೆ ಬಿಸಿನೀರು ಕುಡೀರಿ ಅಂತ. ನಾನು ಕುಡಿಯೋದೇ ಎವ್ರಿ ಡೇ ಬಿಸಿನೀರು, ನಾನು ತಣ್ಣೀರೇ ಕುಡಿಯೋಲ್ಲ. ಹೊರಗಡೆ ಹೋದಾಗ ಏನಾದ್ರು ವಾಟರ್ ಇಲ್ಲ ಅಂದರೆ ಮಾತ್ರ ಬಿಸ್ಲೆರಿ ತೊಗೊಂಡು ಕುಡಿತೀನಿ. ಸೊ ನೋಡೋಣ ನಾಳೆ ಆಂಟಿ ಯಾವ ರೀತಿ ಕೆಲಸ ಮಾಡ್ತಾರೋ ಏನೋ ಗೊತ್ತಿಲ್ಲ ನನಗೂ. ಫಸ್ಟ್ ಟೈಮು ಮನೆ ಕೆಲಸದವ್ರನ್ನ ನಾವು ಅಪಾಯಿಂಟ್ ಮಾಡ್ಕೊಂಡಿರೋದು. ತಿಂಗ್ಳಿಗೆ ಇಷ್ಟು ಅಂತ ಮಾತಾಡ್ಕೊಂಡಿದ್ದೀವಿ. ಆ್ಯಂಡ್ ನಾನು ಅಂದೆ ಅವ್ರಿಗೆ, ಯಾಕಂದರೆ ಒಬ್ಬೊಬ್ಬರದು ಲೈಫ್ ಹೆಂಗಿರುತ್ತೆ ಅಂದರೆ ಒಂದೊಂದು ಟೈಮು ಅಮೌಂಟ್ ಬೇಕಾಗಿರುತ್ತೆ, ಆಗ ಅವ್ರು ಕೇಳೋಕ್ಕಾಗಲ್ಲ, ಇನ್ನೂ ಒಂದು ತಿಂಗಳಾಗಿಲ್ಲ ಹೆಂಗೆ ಕೇಳೋದು ಅನ್ನೋದಿರುತ್ತೆ. ಸೊ ಅದಕ್ಕೆ ಅವ್ರಿಗೆಲ್ಲ ನಾನು ಬಿಡಿಸಿ ಹೇಳಿದ್ದೀನಿ, ನಿಮ್ಗೇನಾದರೂ ಅಮೌಂಟ್ ನೀಡಿತ್ತು ಅಂತ ಹೇಳಿದ್ರೆ ನಿಮಗೆ ಆ ಟೈಮ್ಗೆ ನಾನು ಅಮೌಂಟನ್ನ ಕೊಡ್ತೀನಿ, ಅದ್ರ ಬಗ್ಗೆ ಎಲ್ಲ ಏನು ತಲೆ ಕೆಡಿಸ್ಕೋಬೇಡಿ ಅಂದಿದ್ದೀನಿ. ಅವರು ತುಂಬ ಖುಷಿ ಆದರು ನಾನು ಹಂಗೆ ಹೇಳಿದ್ದಕ್ಕೆ. ಮತ್ತು ನಮ್ಮನೆ ಕೆಲಸಕ್ಕೆ ಬರೋರಿಗೆ ಅಂದರೆ ನಾನು ಮನೆಯವ್ರ ಥರನೇ ಟ್ರೀಟ್ ಮಾಡ್ತೀನಿ. ಹಬ್ಬ ಹುಣ್ಣಿಮೆಗೆ ಅವ್ರಿಗೆ ಏನೇನು ಕೊಡಿಸ್ಬೇಕು ಅದೆಲ್ಲ ಮಾಡ್ತೀನಿ ನಾನು. ಸೊ ಅದೊಂದು ಅವ್ರಿಗೆ ಲಕ್ ಅಷ್ಟೇ. ನೋಡೋಣ ಗೈಸ್, ಏನು ಹೆಂಗೆ ಕೆಲಸ ಮಾಡ್ತಾರೋ ಏನು, ನಾವು ಮಾಡಂಗೆ ಮಾಡ್ತಾರಾ ಅನ್ನೋದೇ ನನಗೆ ಕ್ವಶನ್ ಮಾರ್ಕು. ಆ್ಯಂಡ್ ಇನ್ನೊಂದು, ನಾವು ಶೋರೂಮಿಂದನೇ ಎಕ್ಸ್ಟ್ರಾ ಆ್ಯಕ್ಸೆಸರೀಸ್ನ ಹಾಕ್ಸ್ಕೊಂಡಿರೋದಕ್ಕೆ ಅವ್ರು ಯಾರಿಗೂ ಕೊಡಲ್ವಂತೆ, ನಿಮಗೆ ಸರ್ ಕೊಡ್ತಾ ಇರೋದು ನಾವು ಅಂತ ಹೇಳಿದ್ರು. ಒಂದೇನೋ ಜರ್ಕಿನ್ ಕೊಟ್ಟಿದ್ದಾರೆ, ಅದ್ರ ಮೇಲೂ ಆಲ್ಟ್ರೋಜ್ ಅಂತ ಇದೆ. ನಾವು ಎಕ್ಸ್ಟ್ರಾ ಆ್ಯಕ್ಸೆಸರೀಸ್ ಹಾಕ್ಸ್ಕೊಂಡಿದ್ವಲ್ಲ, ಆದರೂ ಅಂದರೆ ಸೀಟ್ ಕವರ್ ಮೇಲೆಲ್ಲ ಆಲ್ಟ್ರೋಜ್ ಅಂತಲೇ ಇದೆ, ಇದ್ರ ಮೇಲೂ ಇದೆ. ಇದೊಂದು ಕೊಟ್ಟಿದ್ದಾರೆ, ಚೆನ್ನಾಗಿ ಕಾಣುತ್ತೆ ಪ್ರಮೋದ್ಗೆ. ಸೊ ಅಷ್ಟೇ ಗೈಸ್, ಇನ್ನೂ ಪ್ರಮೋದ್ ಬಂದಿಲ್ಲ, ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟು ಗಂಟೆಗೆ ಬರ್ತಾರೆ ಅಂತ. ಅವ್ರು ಬಂದಮೇಲೆ ಸಿಗ್ತೀನಿ. ಯಾರೋ ಬಿ ಸಿ ಏನೋ ಬಿ ಇನೋ ಏನೋ ತೊಗೊಂಡು ಕೋರ್ಸ್ ಬಗ್ಗೆ ಕೇಳಿದರೆ ಇವತ್ತು ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ನನಗೆ vlog ne ಮಾಡೋಕ್ಕಾಗ್ತಾಯಿಲ್ಲ ಗೈಸ್. ಸೊ ಅದಕ್ಕೆ ಏನಾದರೂ ಕ್ವೆಶನ್ಸ್ ಕೇಳಿರ್ತೀರಲ್ಲ, ಅದಕ್ಕೇ ಆನ್ಸರ್ ಮಾಡೋಣ ಅಂದ್ಬಿಟ್ಟೆ ಮಾಡ್ತಾಯಿದ್ದೀನಿ. ಸುಮಾರು ಜನದ್ದು ನನಗೆ ವಿಶ್ಗಳಾಗಿರ್ಬೋದು, ಕಂಗ್ರಾಟ್ಸ್ ಆಗಿರ್ಬೋದು, ನಂಗೆ ತುಂಬ ಖುಷಿ ಕೊಟ್ಟಿದೆ. Thank you so much. And ಉರ್ಕೊಳ್ಳೋರ ಮುಂದೆ ನೀವು ಚೆನ್ನಾಗಿ ಬೆಳೀತಾ ಇದ್ದೀರಾ, ಇನ್ನೂ ಉರ್ಸಿ ಅವ್ರಿಗೆ ಅಂತ ಹೇಳ್ತಾ ಇರಿ. And thank you so much guys. ನೋಡೋಣ, ಇನ್ನೂ ಒಂದು ಬಿಗ್ ಡ್ರೀಮ್ ಇದೆ, ಆದಷ್ಟು ಬೇಗ. ಅವನು ಬಾತ್ರೂಮ್ಗೆ ಹೋಗ್ಬೇಕು ಅಂತ ಹೋದ ಗೈಸ್. ಇನ್ನೊಂದು ಬಿಗ್ ಡ್ರೀಮ್ ಇದೆ, ಸೊ ಅದನ್ನು ಆದಷ್ಟು ಬೇಗ ಆಗಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಅದನ್ನು ಏನಂದರೆ ಫುಲ್ ಕಂಪ್ಲೀಟಾಗಿ ಎಲ್ಲ ಆದಮೇಲೆ ಹೇಳ್ತೀನಿ ಅದು. ಇದು ಇದು ಚಿಕ್ಕ ಡ್ರೀಮು ಕಾರು. ನೆಕ್ಸ್ಟ್ ಬರೋದು ಇನ್ನೂ ದೊಡ್ಡದಾಗೇ ಇರುತ್ತೆ ಡ್ರೀಮ್ ಅದು. ನೋಡೋಣ ಹೆಂಗೈಸ್. ಇನ್ನೊಂದೇನೆಂದರೆ ನಮ್ಮ car just look like Innova ಥರ ಕಾಣುತ್ತೆ. ಸೇಮ್ ಇನೋವಾ ಅಷ್ಟೇ ಲೆಂತ್ ಇದೆ. ನಾನು ನೆನ್ನೆ ಹೇಳುವಾಗ ಅದನ್ನು ಹೇಳಿಲ್ಲ, ನಮ್ಮ ಮನೆಯವ್ರು ಹೇಳ್ತಾಯಿದ್ರು ಸೇಮ್ ಇನೋವಾ ಏನು ಲೆಂತ್ ಇದೆ ಅದೇನೆ ಅಂತ. ನೋಡಿದವ್ರು ಏನು ಅನ್ಕೋತಾರೆ ಅಂದರೆ ಸೆವೆನ್ ಸೀಟರ್ ಗಾಡಿ ಅನ್ಕೋತಾರೆ, ಅಷ್ಟು ಲೆಂತ್ ಇದೆ. ಬಟ್ ನಮ್ಮದು ಫೈವ್ ಸೀಟರ್ ಗಾಡಿ ಸಾಕು ನಮಗೆ ಅಂತಲೇ ಅಷ್ಟನ್ನು ತೊಗೊಂಡಿದ್ದು. ಮುಂದೆ ನೋಡೋಣ ಫ್ಯೂಚರಲ್ಲಿ ದೊಡ್ಡ ಡ್ರೀಮ್ ಕಂಪ್ಲೀಟ್ ಆದಮೇಲೆ ಸೆವೆನ್ ಸೀಟರ್ ಗಾಡಿನ ತೊಗೊಂಡು ಅದನ್ನು ಪ್ರಮೋದ್ ಅವ್ರು ಓಡಿಸ್ತಾರೆ. ಇದು ಫೈನಲಿ ನನಗೆ ಬರುತ್ತೆ ಕಾರು. ಪ್ರಮೋದ್ ಬಂದಮೇಲೆ ನಾನು ಸಿಗ್ತೀನಿ ಗೈಸ್. ನನಗೆ ಏನೂ ಕೆಲಸ ಇಲ್ಲ, ನಾನೇನು ಮಾಡೋಕ್ಕೂ ಆಗ್ತಾಯಿಲ್ಲ. ತುಂಬ ಮಳೆ ಬರ್ತಾಯಿತ್ತು. ಅಪ್ಪುನ ಬೈಕಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಪ್ರಮೋದ್ ಅವರು ಕಾರ್ನ ತೆಗಿತಾ ಇದ್ದಾರೆ. ಅವನಂತೂ ಕಾರಲ್ಲಿ ಬಿಡ್ತೀವಿ ಅಂದರೆ ಫುಲ್ಲು ಖುಷಿ. ಈಗ ಸನ್ ರೂಫ್ನ ತೆಗಿ ತೆಗಿ ಅಂತ ಇದ್ದ. ಇವಾಗ ತೆಗಿಯಂಗಿಲ್ಲ, ಮಳೆ ಇದೆ ಅಪ್ಪು ಅಂದ್ಕೊಂಡು ಹೇಳ್ತಾ ಇದ್ದೆ. ಆ ಕಡೆಯಿಂದ ಬರುವಾಗ ಕಾರ್ ತೊಗೊಬನ್ನಿ, ನಾನು ಮೇಲ್ಗಡೆ ನಿಂತ್ಕೊಂಬರ್ತೀನಿ ಅಂದ್ಕೊಂಡು ಹೇಳ್ದ. ಬಟ್ ಆ ಕಡೆಯಿಂದ ಪ್ರಮೋದ್ ಅವ್ರ ಆಫೀಸ್ಗೆ ಹೋಗಿದ್ರಲ್ಲ, ಆದ್ದರಿಂದ ನಾನೇ ಕರ್ಕೊಂಡು ಬರೋಂಗಾಯಿತು. ಊರಿಗೆ ಹೋಗುವಾಗ ನಿಂತ್ಕೊಳ್ಳುವಂತೆ ಅಪ್ಪು ಬಿಡು ಅಂದೆ. ಟಿಫನ್ಗೆ ಪ್ರಮೋದ್ ಅವರು ಉದ್ದಿನ ಅನ್ನ ಮಾಡಿದರು. ನನಗೆ ಅದನ್ನ ತಿನ್ನೋಕೆ ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ಉಪ್ಪು ಸಾಂಬಾರು ಪಲ್ಯ ಮಾಡಿದರು. ಸಾಂಬಾರು ಮಾಡಿ ಅದನ್ನೇ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ತಿಂತಾಯಿದ್ದೀನಿ. ಎಸ್ ಗೈಸ್, ಪ್ರಮೋದ್ ಅವ್ರು ಇವಾಗ ಅಂದರು ಹತ್ತುವರೆ ಆಲ್ರೆಡಿ. ಹತ್ತು ಗಂಟೆಗೆ ಆಫೀಸ್ ಹತ್ರ ಬಿಟ್ಟರು, ಈಗ ಹತ್ತುವರೆಗೆ ಬಂದರು. ಅವ್ರಿಗೆ ಆಫೀಸ್ದು ಕ್ಲೈಂಟ್ ಮೀಟಿಂಗ್ ಇರುತ್ತಲ್ಲ, ಸೊ ಅದರಿಂದ ಲೇಟ್ ಆಗ್ತಾಯಿದೆ. ಕ್ಲೈಂಟು ಮೀಟಿಂಗಿಗೆ ಜಾಯಿನ್ ಆಗೋದೇ ಸಿಕ್ಸ್ ಓ ಕ್ಲಾಕ್ ಆಗುತ್ತೆ. ಅವರು ಮುಗ್ದು ಅವರೆಲ್ಲ ಬರೋಷ್ಟರಲ್ಲೇ ಇಷ್ಟೊತ್ತಾಗ್ತಾಯಿದೆ. ಸೊ ಇವಾಗ ಟೆನ್ ತರ್ಟಿಗೆ ಬಂದಿದ್ದಾರೆ, ಫ್ರೆಶ್ ಅಪ್ ಆಗ್ತಾಯಿದ್ದಾರೆ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಆಗ್ತಾನೆ ಇಲ್ಲ ಗೈಸ್. ರೈಸ್ ಗಿಡಕ್ಕೂ ನನಗೆ ಶಕ್ತಿ ಸಾಲಿಲ್ಲ. ಅದಕ್ಕೆ ಪ್ರಮೋದ್ ಅವರು ಮಟನ್ ಬಿರಿಯಾನಿ ತರ್ತೀನಿ ತಿನ್ಬಿಡು, ಮೇ ಬಿ ಸರಿ ಹೋಗ್ಬೋದೇನೋ ಅಂದ್ಬಿಟ್ಟು. ಅಲ್ಲಿ ಯಾವುದು ಯಾವುದಮ್ಮದು ಬ್ಯಾಂಬೋ ಬ್ಯಾಂಬೋ ಬಿರಿಯಾನಿ ಅಲ್ಲಿ ಚೆನ್ನಾಗಿ ಮಾಡ್ತಾರೆ ವಿಜಯನಗರದಲ್ಲಿ, ಇವ್ರ ಆಫೀಸ್ ಹತ್ರ. ಅಲ್ಲಿಂದ ತಂದಿದ್ದಾರೆ. ಸ್ಟ್ರೀಟ್ ಫುಡ್ಡಲ್ಲಿ ಮಾಡೋದದು, ಏನು ರೆಸ್ಟೋರೆಂಟು ಅದು ಇದು ಏನಲ್ಲ, ಸ್ಟ್ರೀಟ್ ಫುಡ್ಡಲ್ಲಿ ಮಾಡ್ತಾರೆ. ಅಪ್ಪು ಸಾಕಮ್ಮ, ಹೊಟ್ಟೆ ನೋವು ಹಂಗೆಲ್ಲ ಮಾಡಬೇಡ, ಕೊಡು ಕೆಳಗಡೆ ಮಾಡ್ತಾ ಇದ್ದಾನಲ್ಲ. ಈಗ ಇವಾಗ ಅಪ್ಪುನು ನಾನು ಅವರು ಹೇಳ್ತಾ ಇದ್ರು ಬಿರಿಯಾನಿ ತರ್ತೀನಿ ತಿನ್ನು ಸರಿ ಹೋಗುತ್ತೆ ನಮ್ಮ ಅಂದರೆ ನಾಲ್ಗೆ ಎಲ್ಲ ನಂದು ಕಹಿ ಕಹಿ ಆಗೋಗಿದೆ. ಆವಾಗ ಅಪ್ಪು ಅಪ್ಪ ಅಪ್ಪಪ್ಪ ನನಗೆ ಬಿರಿಯಾನಿ ಬೇಕು ಅಂದ. ಸರಿ ಆಯಿತು ಅಪ್ಪು ತರ್ತೀನಿ ಅಂದ್ಬಿಟ್ಟು ತಂದಿದ್ದಾರೆ. ಆ್ಯಂಡ್ ಯಾವುದೋ ಬಿ ಸಿ ಎ ಮೇಲೆ ಏನೋ ಕೇಳಿದ್ರಿ ಎಜುಕೇಷನ್ ಬಗ್ಗೆ, ಇವಾಗ ಪ್ರಮೋದ್ ಅವ್ರು ಹೇಳ್ತಾರೆ ಬಂದು. ಬನ್ನಿರಿ ಹೇಳಿ
ಬರ್ತೀನಿ ಒಂದು ಬಟ್ಟೆ ಹಾಕ್ತೀನಿ.
ಹೇಳು ರೀ. ಗೈಸ್ ಪೌಡ್ರು ಜಾಸ್ತಿ ಹಾಕ ಬಂದ್ಬಿಟ್ಟಿದ್ರು. ಅಪ್ಪು ಏನು ಮಾಡೋವನೇ ಗೊತ್ತಾ, ಪಫಲೆಲ್ಲ ಅವನು ಪೌಡ್ರ್ ಸುರಿದು ಇಟ್ಬಿಟ್ಟಿರ್ತಾನೆ, ಅದನ್ನೇ ಹಿಂಗೆ ಅನ್ಕೊಬಿಟ್ಟವ್ರೆ.
ಇವನೇ ನಮ್ಮ ಮನೇಲಿ ತರಲೇ ನನ್ನ ಮಗ ಅಂದರೆ ಇವನೊಬ್ನೇ.
ಹೇಳು ಬಿ ಸಿ ಎ ಮೇಲೆ ಏನು ಮಾಡಬೇಕು,
ಬಿ ಸಿ ಎ ಆದಮೇಲೆ ಅಡಿಷ್ನಲ್ ಈಗ ಪ್ರೆಸೆಂಟ್ ಅವರು ಯಾವುದಕ್ಕೆ ಸೇರ್ಕೋಬೇಕು, ಯಾವ ಕಂಪನಿ, ಐದರ್ ಅವರು B C A computer applications ಆದಮೇಲೆ ಯಾವ್ದಾರ ಆ್ಯಪ್ ಡೆವಲಪ್ಮೆಂಟು, ಸಾಫ್ಟ್ವೇರ್ ಕಡೆ ಬರ್ತಾರ, ಯಾವುದ್ರ ಮೇಲೆ ಹೋಗ್ತಾರೆ ಬೇಸ್ಡ್ ಆನ್ ಅದ್ರ ಮೇಲೆ ಅವರು ಕೋರ್ಸ್ನ ಸೆಲೆಕ್ಟ್ ಮಾಡಬೇಕು. ಸೊ ಮೈಸೂರಲ್ಲಿ, ಬ್ಯಾಂಗ್ಳೂರಲ್ಲಿ ಎಲ್ಲ ತುಂಬಾ ಕೋರ್ಸಸ್ಗಳು ನಿಮಗೆ ಅವೈಲಬಲ್ ಇರುತ್ತೆ. ಸೊ ನೀವು ಈಗ ಪ್ರೆಸೆಂಟ್ ಏನು ನಡೀತಾ ಇದೆ, ಯಾವ ಕೋರ್ಸ್ ನಡೀತಿದೆ ಅಂತ ನೋಡ್ಬಿಟ್ಟು ಆ ಕೋರ್ಸ್ಗೆ ಜಾಯ್ನ್ ಆಗೋದು ಬೆಟರ್. ಏನಕ್ಕೆ ಅಂತಂದರೆ ನಾವು ಎಜುಕೇಷನ್ ಮಾಡಿ ಒಂದು ನಾಲೆಡ್ಜ್ ಏನು ಮಾಡಿರ್ತೀವಿ ಅದ್ರ ಮೇಲೆ ಎಕ್ಸಾಕ್ಟ್ ವರ್ಕ್ ಮಾಡಲ್ಲ ನಾವು. ನಾವೇನು ವರ್ಕ್ ಮಾಡ್ತೀವಿ ಅಂತಂದರೆ ಎಜುಕೇಷನ್ ಮಾಡಿ ಅದಾದಮೇಲೆ ಯಾವ ಅಡಿಷ್ನಲ್ ಕೋರ್ಸ್ ಮಾಡ್ತೀವಿ ಅದರ ಮೇಲೆ ಮಾಡ್ತೀವಿ. ಇಲ್ಲ ಅಂತಂದರೆ ನಿಮಗೆ ಆ ಕೋರ್ಸ್ ನಿಮಗೆ ಅವಶ್ಯಕತೆ ಇಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ಈಗ ಒಂದು ಕಂಪನಿಗೆ ಜಾಯ್ನ್ ಆಗ್ತೀರಾ ಅಂದರೆ ಟ್ರೈನಿಂಗ್ ಅಂತೂ ಮಸ್ಟ್ ಆ್ಯಂಡ್ should ಕೊಟ್ಟೇ ಕೊಡ್ತಾರೆ. ಸೊ ಅವರು ಬೇಸಿಕ್ ಟ್ರೈನಿಂಗ್ ಕೊಡ್ತಾರೆ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸು. ಆ ಟೈಮಿಂಗಲ್ಲಿ ನೀವು ಫುಲ್ ಕೋರ್ಸ್ನ ಕಲಿಯೋಕ್ಕಾಗಲ್ಲ. ನೀವು ಅಡಿಷ್ನಲ್ ಫಸ್ಟೇ ಆ ಕೋರ್ಸ್ನ ಕಲ್ತ್ಕೊಂಡು ಹೋದರೆ ಫಸ್ಟ್ ಪ್ರಿಯಾರಿಟಿ ನಿಮಗೆ ಸಿಗುತ್ತೆ. ಇಂಟರ್ವ್ಯೂ ಅಲ್ಲೆಲ್ಲ ಈ ಕೋರ್ಸ್ ಮಾಡಿದ್ದೀರಾ ಅಡಿಷ್ನಲ್ ಕೋರ್ಸ್ ಅಂತಂದರೆ ನಿಮ್ಮ ರೆಸ್ಯೂಮ್ಗೂ ಒಂದು ಆ್ಯಡ್ ಆನ್ ಥರ ಅದು. ಸೊ ಅವಾಗ ನಿಮ್ಮ ರೆಸ್ಯೂಮು ಫಸ್ಟ್ ಶಾರ್ಟ್ ಲಿಸ್ಟ್ ಆಗೋದು, ಅವ್ರು ಏನಾರು ಕೋರ್ಸ್ ಆ ರಿಕ್ವ ಆ ರಿಕ್ವೈರ್ಮೆಂಟ್ ಆ ಕಂಪನಿಲಿ ಇತ್ತು ಅಂತಂದರೆ ಯಾವ ಕೋರ್ಸ್ ಮಾಡ್ತೀರಾ ಆ ಬೇಸಿಸ್ ಮೇಲೇ ನೀವು ಜಾಬ್ ಹುಡುಕ್ಬೇಕು. ಸೊ ಅವಾಗ ನಿಮಗೆ ಆ ಕೋರ್ಸ್ಗೂ ಅದಕ್ಕೂ ನಿಮಗೆ ಫುಲ್ ಟ್ಯಾಲಿ ಆಗುತ್ತಲ್ವಾ. ಸೊ ನಿಮಗೆ ಆರಾಮಾಗಿ ನೀವು ವರ್ಕ್ ಮಾಡ್ಕೊಂಡು ಹೋಗ್ಬೋದು.
ಯಾವ ಫೀಲ್ಡ್ಗೆ ಹೋಗಬೇಕು ಅಂದ್ಕೊಂಡಿದ್ರೆ ಆ ಕೋರ್ಸ್ನ ನೀವು ಚಾಯ್ಸ್ ಮಾಡಿ ಬೆಸ್ಟ್ ಅಂತ ಹೇಳ್ತಾ ಇದ್ದಾರೆ ಅವರು.
ಆ ಕೋರ್ಸ್ನ ಚಾಯ್ಸ್ ಮಾಡಿದ್ರೆ ಬೆಸ್ಟ್ ಇವಾಗ ಇವನ್ ಇಂಜಿನಿಯರಿಂಗ್ ಮಾಡ್ಬಿಟ್ಟು ಅಷ್ಟೇ, ಡೈರೆಕ್ಟಾಗಿ ಇಂಜಿನಿಯರಿಂಗ್ ಮಾಡಿದ ತಕ್ಷಣ ನಿಮಗೆ ಕೆಲಸ ಅಂತೂ ಸಿಗಲ್ಲ. ಅಡಿಷ್ನಲ್ ಕೋರ್ಸ್ ಮಾಡಿದ್ರೆ ಈಗ ನಮ್ಮ ಫೀಲ್ಡಲ್ಲೇ ಮಾಡಬೇಕು ಅಂದರೆ ಈಗ ಪವರ್ ಬಿ ಐ ಅಂತ ಇದೆ.
ಅಯ್ಯ
ಈಗ ನಮ್ಮ ಫೀಲ್ಡಲ್ಲೇ ಕೋರ್ಸಸ್ ಅಡಿಷ್ನಲ್ ಇಂಜಿನಿಯರಿಂಗ್ ಮುಗಿದ ತಕ್ಷಣ ನಾವು ಕೋರ್ಸ್ ಮಾಡಲೇಬೇಕಿತ್ತು. ಸೊ ನಾನು ಏನಂತಂದರೆ ಅಡಿಷ್ನಲ್ ಕೋರ್ಸ್ ಬಂದು ಬ್ಯಾಂಗ್ಳೂರಲ್ಲಿ ಜಾಯ್ನ್ ಆಗೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನನಗೆ ಜಾಬ್ ಆಯಿತು, ಅದಾದಮೇಲೆ ಟ್ರೈನಿಂಗು ಸಿಕ್ತು. ಸೊ ಹಂಗಾಗಿ ನಾನು ಅಡಿಷ್ನಲ್ ಕೋರ್ಸ್ ಪ್ರೆಸೆಂಟ್ ಆವಾಗ ನಾನು ಆ ಸಿಚುವೇಶನ್ ಟೂ ತೌಸಂಡ್ ಥರ್ಟೀನಲ್ಲಿ ಮಾಡಿಲ್ಲ ನಾನು ಕೋರ್ಸಸ್, ಅಡಿಷ್ನಲ್ ಕೋರ್ಸಸ್. ಬಟ್ ನನಗೆ ಜಾಬಿಗೆ ಸೇರಿದಾಗಿಂದನೇ ಆನ್ ಜಾಬ್ ಟ್ರೈನಿಂಗ್ ಥರ ಸಿಕ್ತು ನನಗೆ. ಬಟ್ ಇವಾಗ ಪ್ರೆಸೆಂಟ್ ಸಿಚುವೇಶನಲ್ಲಿ ನಾವೇನೇ ಅಡಿಷ್ನಲ್ ಕೋರ್ಸ್ ಮಾಡಿದಾರಾ ಇಲ್ವಾ ಅಂತ ಫಿಲ್ಟರ್ ಔಟ್ ಮಾಡೇ ಮಾಡ್ತೀವಿ. So even Power B I ನಡೀತಿದೆ, ಎಸ್ ಎ ಪಿ ನಡೀತಿದೆ, ಆ ಥರ ತುಂಬಾ ಅಡಿಷ್ನಲ್ ಕೋರ್ಸಸ್ ಇದೆ. ಸೊ ನಿಮ್ಗೆ ಯಾವ ಫೀಲ್ಡಿಗೆ ಹೋಗ್ತೀರಾ, ನೀವು ಯಾವ ಡೊಮೈನ್ನ ಚೂಸ್ ಮಾಡ್ತೀರಾ, ಆ ಡೊಮೈನ್ ಮೇಲೆ ನೀವು ಕೋರ್ಸ್ ಮಾಡಿದ್ರೆ ಬೆಸ್ಟ್ ನನ್ನ ಸಜೆಷನ್. ಕೋರ್ಸ್ ಬೇಕು, ಬಂದು ಅಡಿಷ್ನಲ್ ಕೋರ್ಸಸ್.
ಎಸ್, ಗೊತ್ತಾಗಿದೆ ಅಂದ್ಕೊಳ್ತೀನಿ. ಸೊ ಎಸ್ ಎಸ್ ಇವಾಗ ಊಟ ಮಾಡ್ಬಿಟ್ಟು ನಾನು ಮಲ್ಕೋತೀನಿ. ನಾನು ಹೇಳ್ದೆ ಅವ್ರಿಗೆ ಕಾಲಲ್ಲಿ ಅವಾಗ ಒಂಬತ್ತು ಗಂಟೆಗೆ ಏನು ಮಾಡಿದ್ದೆಲ್ಲ, ಒಂಬತ್ತು ಗಂಟೆಗೆ ಮಾಡೋಂಗೆ ಸಿಕ್ಕಾಪಟ್ಟೆ ಆಗ್ತಾಯಿಲ್ಲ.
ಹ್ಞೂ ನಾನು ಹೇಳಿದ್ನಲ್ಲ ನೈನ್ ತರ್ಟಿಗೆ ಅಷ್ಟರಲ್ಲಿ ಹೊರಡ್ತೇನೆ ಅಂತ.
ನೈನ್ ಥರ್ಟಿಗೆ ನಾನು ಇಲ್ಲಿ ಹೊರಡೋದು ಅಂದರೆ ಅವ್ರು ಬಂದಿರೋದೇ ಕರೆಕ್ಟಾಗಿ ಟೆನ್ ಥರ್ಟಿ ನೋಡಿ.
ನಂಗೆ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಹಾಫ್ ಆನ್ ಅವರ್ ಬೇಕಿರುತ್ತೆ.
ಅವ್ರು ಹೋಗಿ ಬಿರಿಯಾನಿ ಅದು ಇದು ತರೋಷ್ಟರಲ್ಲಿ ಕರೆಕ್ಟಾಗಿ ಟೆನ್ ತರ್ಟಿ ಮೇಲೂ ಇಲ್ಲ ಕೆಳಗಡೆನೂ ಇಲ್ಲ, ಕರೆಕ್ಟಾಗಿ ಬಂದಿದ್ದಾರೆ. ಎಸ್ ಗೈಸ್, ನಾಳೆಯಿಂದ ಡೈಲಿ vlog ಮಾಡ್ತೀನಿ. ಯಾಕಂದರೆ ನಾನು
ಈಗಿನ ಇದು ವೆದರು ಹಂಗೆ ಇದೆ, ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ, ಹೊರಗಡೆನೂ ಓಡಾಡೋಕೆ ತುಂಬಾ ಕಷ್ಟ. ಸೊ ಮಳೆ ಬರ್ತಾನೆ ಇರುತ್ತೆ, ಯಾವಾಗ ಬರುತ್ತೆ ಬರಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಸೊ ರೇನ್ ಕೋಟ್ ಇದ್ರೂ
ಈಗ ಈಗ ಸುಮ್ಮನೆ ಮಲಗಿದ್ರೆ ಆಗಲ್ಲ. ನಾಳೆಯಿಂದ ಡೈಲಿ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಆವಾಗಲೇ ಗೈಸ್ ಆ ಜರ್ಕಿನ್ ತೋರಿಸಿದ್ನಲ್ಲ, ಅದ್ರ ಬಿಲ್ ನೋಡಿದೆ, ತ್ರೀ ತೌಸಂಡ್ ರುಪೀಸ್ ಹಾಕಿದೆ ಬಿಲ್ಲು.
ಹೌದು,
ನಾನು ಶಾಕ್ ಆಗೋದೆ ನೋಡಿ. ಯಾರಿಗೂ ಕೊಡಲ್ಲ, ನೀವು ಮಾತ್ರ ಕೊಡ್ತಾ ಇರೋದು. ಎಕ್ಸ್ಟ್ರಾ ಆಕ್ಸೆಸರೀಸ್ ಹಾಕ್ಸ್ಕೊಂಡ್ರದಕ್ಕೆ ನೀವೇ ಜಾಸ್ತಿ ಹಾಕ್ಸ್ಕೊಂಡ್ರು. ನಮ್ಮ ಮಾಮ ಎಲ್ಲ ಇದೆಲ್ಲ ಹಾಕಿ ಹಾಕ್ಸ್ಕೊಂಡ್ರಿ, ಅದೆಲ್ಲ ಹಾಕಿ ಹಾಕ್ಸ್ಕೊಂಡ್ರಿ ಅಂತ
ನಾನು ಯಾಕೆ ಕೊಡ್ತಿದ್ದೆ ಹೊರಗಡೆ ಔಟ್ ಸೈಡ್.
ನಾನು ಹಾಕ್ಸ್ಕೊಡ್ತಿದ್ದೆ ಹೊರಗಡೆ ಅಂದ್ಕೊಂಡು. But company brand is a brand ಅಲ್ವಾ, ಅದಕ್ಕೋಸ್ಕರ. ಎಸ್, ಈ ವಿಡಿಯೋ ಎಂಡ್ ಮಾಡಿಬಿಡ್ತೀವಿ ಗೈಸ್. ನಮ್ಮ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ನನಗೆ ಗಂಟ್ಲೆಲ್ಲ ನೋವಾಗ್ತಿದೆ. ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.
ಬಾಯ್
ನೋಡೋಣ ಕೆಲಸದಮ್ಮ ಹೇಗೆ ಕೆಲಸ ಮಾಡ್ತಾರೆ ಅಂತಲೂ ನಾಳೆ ಹೇಳ್ತೀನಿ ನಿಮ್ಮ ಹತ್ರ. Love you guys, bye.
bye.